टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಾನು ಕಚೇರಿಗೆ ನಿನ್ನೆ ಇನ್ಸ್ಪೆಕ್ಷನ್ ಮಾಡೋಣ ಅಂಥೇಳಿ ಬಂದೆ. ಸೊ ಅಲ್ಲಿ ಪಬ್ಲಿಕ್ ಎಲ್ಲ ತುಂಬ ಜನ ಬಾಲಾಜಿ ಅನ್ನೋರು ಹಿಂದೆ ಬಂದರು. ಅವರು ಏನೋ ಏಕಾಏಕಿ ಕೂಗಾಡಿಕೊಂಡು ತುಂಬ ಕೆಟ್ಟ ಕೆಟ್ಟ ಪದಗಳೆಲ್ಲ ಯೂಸ್ ಮಾಡಿಕೊಂಡು, ನಾನು ವುಮೆನ್ ಆಫೀಸರ್ ಅಂತಲೂ ನೋಡ್ದೇನೆ ತುಂಬ ವಲ್ಗರ್ ಇದರಲ್ಲಿ ಮತ್ತು ಏನೋ ಧಮ್ಕಿ ಹಾಕಿ ಏನೋ ಕರ್ತವ್ಯಗಳನ್ನು ಏನು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಅಡ್ಡಪಡಿಸ್ಕೊಂಡು ಮಾತಾಡಿದ್ರು. ಅವರು ಏನೇನು ಕಾರಣಗಳು ಅದು ಅವ್ರಿಗೆ ಗೊತ್ತು. ಏನು ಮಾತಾಡ್ತಾರೋ ಏನೋ, ನನಗೇನು ಅವ್ರು ಯಾಕೆ ಹಂಗೆ ಮಾಡಿದರು ನನಗೇನೂ ಅರ್ಥ ಆಗಿಲ್ಲ. ಅಂಥ ತಪ್ಪುಗಳು ಯಾವುದೂ ನಡೆದಿಲ್ಲ ನನ್ನ ಕಡೆಯಿಂದ. ಸೊ ಅದಕ್ಕೆ ನಾನು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂದ್ಬಿಟ್ಟು Chintamani Police ಸ್ಟೇಷನ್ಗೆ ಬಂದು ನಾನು ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ ಇವತ್ತು.
RTO ಆಫೀಸ್ಗೂ ಅವ್ರಿಗೇನು ಸಂಬಂಧ? ಯಾಕೆ ಬಂದರು ಅಲ್ಲಿ?
ಅದೇ ಅರ್ಥ ಆಗಿಲ್ಲ ನನಗೆ. ಅವರು ಏನೋ ನಾನು Bus owner ಅಂತ ಏನೋ ಕೂಗಾಡ್ತಾಯಿದ್ರು. ಅವ್ರದ್ದು ಯಾವ ಬಸ್ ಇದೆ, ಯಾವ Permit ಇದೆ, ಯಾವ ಮಾಹಿತಿನೂ ನನ್ನ ಹತ್ರ ಇಲ್ಲ. ಇದಕ್ಕೆ ವಿವೇಕಾನಂದ Chikkaballapur RTO ಮತ್ತು ಇಲ್ಲಿ ಕೂಡ ಇನ್ಚಾರ್ಜ್ ಇದ್ದಾರೆ, ಅವರು ಹೇಳಬೇಕು ಎಲ್ಲ ಎಲ್ಲ ಅವ್ರಿಗೆ ಸಂಬಂಧಪಟ್ಟಿರೋ ಅಂಥ ವಿಚಾರಗಳು. ನಾನು ಯಾಕಂದರೆ ಪ್ರತಿಯೊಂದೂ ಕಂಪ್ಲೇಂಟ್ ಯಾವುದಾದ್ರೂ ಕಚೇರಿಯಿಂದ ಬಂದರೆ ಆ ಕನ್ಸರ್ನ್ಡ್ RTO ARTOಗಳಿಗೆ ವಿಚಾರಿಸ್ಬೇಕು. ಇದರಲ್ಲಿ ವಿವೇಕಾನಂದ ನನಗೆ ಯಾವ ಮಾಹಿತಿನೂ ಕೊಟ್ಟಿಲ್ಲ. ಈ ಫರ್ದರ್ ಡೀಟೇಲ್ಸು ಅವ್ರ ಹತ್ರ ಸಿಗ್ಬೋದು.
ಅಲ್ಲ ಮೇಡಮ್, ಯಾರಾದ್ರು ಸಾರ್ವಜನಿಕರು ಬಂದಾಗ ತಾವು ಹೈಯರ್ ಆಫೀಸರ್ ಇರ್ಬೋದು, ವಿಸಿಟ್ ಮಾಡಿದಾಗ ಏನಾದರೂ ಸಮಸ್ಯೆಗಳಿದ್ದೆ, ದೂರುಗಳಿದ್ದೆ ತಮಗೆ ಸಲ್ಲಿಸ್ಬೋದು. ಅಥವಾ ಏನಾದ್ರು ದೂರ ಇತ್ತಾ? ಇಲ್ಲ ಯಾಕೆ ಏಕಾಏಕಿ ಬಂದು ನಿಮ್ಮ ಮೇಲೆ ಕೂಗಾಡೋಂಥದ್ದು?
ಇಲ್ಲ, ನನ್ನ ಹತ್ರ ಇದುವರೆಗೂ ಅವ್ರು ಯಾವುದೂ ಒಂದು ದೂರುಗಳನ್ನು ಕೊಟ್ಟಿಲ್ಲ. ಒಂದೇ ಬಾರಿಗೆ ಅವರು ನನ್ನ ಸಿಂಗ್ಯುಲರ್ ಪದಗಳೆಲ್ಲ ಯೂಸ್ ಮಾಡಿಕೊಂಡು ಕೂಗಾಡ್ತಾಯಿದ್ರು. ಅವ್ರ ಮನಸ್ಸಲ್ಲೇನಿದೆ, ಯಾವ ಉದ್ದೇಶ ಇಟ್ಕೊಂಡು ಹಂಗೆಲ್ಲ ಬಂದರು ನನಗೆ ಅರ್ಥ ಆಗ್ತಾಯಿಲ್ಲ, ಇನ್ನೂ ಅರ್ಥ ಆಗಿಲ್ಲ. ಅದೇ ಕಾರಣಕ್ಕೆ ನಾನು ತನಿಖೆ ಮಾಡಿ ಅಂದ್ಬಿಟ್ಟು ನಮ್ಮ Police ಅಧಿಕಾರಿಗಳ ಹತ್ರ ನಾನು ಮನವಿ ಮಾಡಿದ್ದೇನೆ ಈ ದಿನ.
Madam, RTO.
Madam, ನಿಮ್ಮ ವೃತ್ತಿ ಜೀವನದಲ್ಲಿ ಈ ಥರ ಯಾವ ಥರ ಘಟನೆ ಆಗಿತ್ತಾ?
ಈ ಪ್ರದೇಶದಲ್ಲಿ ಯಾವುದಾಗಿಲ್ಲ. ನಾನು ಸಾಕಷ್ಟು ಇಲ್ಲಿವರೆಗೂ 25 ವರ್ಷ ಮೇಲಾಯಿತು ವೃತ್ತಿ ಜೀವನದಲ್ಲಿ. ಘಟನೆಗಳಾದಾಗ ನಾವು ಆ ಸಮಯದಲ್ಲಿ ಏನು ಕ್ರಮ ತಗೊಳ್ಬೇಕೋ ತಗೊಂಡಿರ್ತೀವಿ.
ಈಗ ದೂರು ಏನಂತ ಕೊಟ್ರಿ ಮೇಡಮ್?
ಅಲ್ಲ, ದೂರ ನಾನು ಅವ್ರ ಮೇಲೆ ಕ್ರಮ ವಹಿಸಿ ಅವ್ರಿಗೆ ಕಠಿಣವಾಗಿರೋ ಅಂಥ ಪನಿಷ್ಮೆಂಟೇ ಕೊಡಿ ಅಂತ ನನ್ನ ಮನವಿ ಮಾಡಿದ್ದೇನೆ. Because ಮುಂದೆ ಯಾವ ಮಹಿಳಾ ಅಧಿಕಾರಿಗಳಿಗೂ ಈ ರೀತಿ ಒಂದು ಅವಮಾನಗಳಾಗಬಾರ್ದು. ಮಹಿಳೆಯರು ಸಾಕಷ್ಟು ಚಾಲೆಂಜಸ್ಸಿಂದ ಕೆಲಸ ಮಾಡ್ತಾ ಇರ್ತಾರೆ.